ಪ್ರಥಮ ದಾಳಿ ಬಾಲು. ಬಾಲು ಉತ್ತಮವಾದಂತಹ ದಾಳಿಗೆ ಮನ ಮಾಡಿದ್ರು, ಆದ್ರೆ ಹಿಡಿತ. 1 ಈಚ್. ಮತ್ತೆ ದಾಳಿಯಲ್ಲಿ ವಾಸಣ್ಣ. ಬಹಳಷ್ಟು ಪಂದ್ಯಾಟವನ್ನು ಆಡಿದ ಅನುಭವ ಅಲ್ಲಿ ಸಂಖ್ಯೆ 1ರ ವಾಸಣ್ಣ. ಯಾವುದೇ ಅಂಕದ ಗಳಿಕೆ ಇಲ್ಲ. ಮತ್ತು ದಾಳಿಯಲ್ಲಿ ಅದೇ ಸಂಖ್ಯೆ 3ರ ಬಸು. ಇದೀಗ ಪ್ರಶಾಂತ, ವೇಗದ ದಾಳಿಗಾರ ಪ್ರಶಾಂತ ಉತ್ತಮವಾದಂತ ದಾಳಿಗೆ ಮನ ಮಾಡ್ತಾ ಇದ್ದಾರೆ. ಯಾವುದೇ ಅಂಕದ ಗಳಿಕೆ ಇಲ್ಲ. ಮತ್ತೆ ರಾಜೀವನ ದಾಳಿ, ಅಂಕಕ್ಕಾಗಿ ಹೋರಾಟ. ಥರ್ಡ್ ರೈಡ್ ಮಾಡು ಇಲ್ಲವೇ ಮಡಿ ದಾಳಿ, do or die, ಕರೋ ಯಾ ಮರೋ. 1-1ರ ಸಮಬಲದಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಇದೀಗ ಥರ್ಡ್ ರೈಡ್ ಗಿರಿ, ನೆತ್ತರ ಗಿರಿ, ಎದೆ ಸಂಖ್ಯೆ 5ರ ಗಿರಿ. ಉತ್ತಮವಾದಂತಹ ಹಿಡಿತ, ವರುಣನ ಹಿಡಿತ. ಥರ್ಡ್ ರೈಡ್ ಮಾಡು ಇಲ್ಲವೇ ಮಡಿ ದಾಳಿ. 2-1 in favour of Hosur. ಮತ್ತೆ ದಾಳಿಯಲ್ಲಿ ರಾಜೀವ. ಉತ್ತಮ ದಾಳಿ, ಅಂಕಕ್ಕಾಗಿ ಹೋರಾಟ, ಅಂಕ ತರಲೇಬೇಕು, ಮಾಡುವಿಲ್ಲವೇ ಮಡಿ. ಉತ್ತಮವಾದಂತಹ ಹಿಡಿತ ಪ್ರಶಾಂತ. Raider out. 2 each, 2-2ರ ಸಮಬಲ. ಮತ್ತೆ ದಾಳಿಯಲ್ಲಿ ಪ್ರಶಾಂತ, ಉತ್ತಮ ದಾಳಿಗಾರ ಪ್ರಶಾಂತ. ಉತ್ತಮವಾದಂತಹ ದಾಳಿ.
ಉತ್ತಮವಾದಂತಹ ಹಿಡಿತ. ಇನ್ ಫೇವರ್ ಆಫ್ ಹೊಸೂರು. ಕೇವಲ ಒಂದಂಕೆಯ ಮುನ್ನಡೆಯಲ್ಲಿ ಹೊಸೂರು. ಮತ್ತೆ ದಾಳಿಯಲ್ಲಿ ಬಾಲು. ಯಾವುದೇ ಅಂಕದ ಗಳಿಕೆ ಇಲ್ಲ. ಮತ್ತೆ ದಾಳಿಯಲ್ಲಿ ನೇಳಕಾಯದ ನವೀನ, ಅದೇ ಸಂಖ್ಯೆ 6ರ ನವೀನ. ಉತ್ತಮವಾದಂತಹ ದಾಳಿ. 3-3ರ ಸಮಬಲ. ಮತ್ತೆ ಅದೇ ಸಂಖ್ಯೆ 3ರ ಬಸು. ಉತ್ತಮವಾದಂತಹ ದಾಳಿಗೆ ಮನ ಮಾಡ್ತಾ ಇದ್ದಾರೆ. ಯಾವುದೇ ಅಂಕದ ಗಳಿಕೆ ಇಲ್ಲ. ಇದೀಗ ರವಿ, ಏಳಕಾಯದ ದಾಳಿಗಾರ ರವಿ, ಅದು ಸಂಖ್ಯೆ 4ರಲ್ಲಿ ಪರಿಚಯಿಸುತ್ತಿದ್ದಾರೆ. 3-3ರ ಸಮಬಲ. ಮುಂದಿನ ಪಂದ್ಯಾಟಕ್ಕಾಗಿ ಜನ್ಕಡ್ಕಲ್ ವರ್ಸಸ್ ಬಗನೆ. ರೈಟ್ ಮಾಡು ಇಲ್ಲವೇ ಮಡಿದಾಳೆ. 3-3ರ ಸಮಬಲದಲ್ಲಿ ಮತ್ತೆ ತಪ್ಪು. ಒಂದಂಕ ಬಾಲು. 4-3 in favour of Hosur. Touch. ಮತ್ತೆ 4-4ರ ಸಮಬಲ. ಮತ್ತೆ 4-4ರ ಸಮಬಲ. ಉತ್ತಮವಾದಂತಹ ದಾಳಿ, ಕೊಂಚ ಎಡಬಿದ್ರು ಪ್ರಶಾಂತ್. 5-4 in favour of Siddeshwara Golihole. ಒಂದು ಅಂಕೆಯ ಮುನ್ನಡೆಯಲ್ಲಿ ಗೋಳಿಹೊಳೆ. ಉತ್ತಮವಾದಂತಹ ಜಿಗಿತ ಬಸು, ಅದು ಸಂಖ್ಯೆ 3ರ ಬಸು. ಮತ್ತೆ 5-5ರ ಸಮಬಲ.
ಪ್ರಥಮಾರ್ಧದ ಮುಕ್ತಾಯದೊಂದಿಗೆ ಎದೆ ಸಂಖ್ಯೆ 7ರ ಪ್ರಶಾಂತ ಮತ್ತೆ ದಾಳಿಯಲ್ಲಿ ಪ್ರಶಾಂತ ಅಂಕ ಪಡೆದಿದ್ದೇನೆಂಬ ಮನವಿ ತಕ್ಕ ಪುರಸ್ಕಾರ. ಮತ್ತೆ ಬಸು ಹಿಂದಿನ ದಾಳಿಯಲ್ಲಿ ಜಿಗಿತದ ಮೂಲಕ ಒಂದು ಅಂಕವನ್ನು ಗಳಿಸಿಕೊಂಡಂತ ಬಸು. 6-5 ಬೋನಸ್ ಪಾಯಿಂಟ್, 6-6 ಸಮಬಲ. ಉತ್ತಮವಾದಂತಹ ದಾಳಿಗಾರ ಪ್ರಶಾಂತ. ಮತ್ತೆ ಬಸು ಹಿಂದಿನ ದಾಳಿಯಲ್ಲಿ ಬೋನಸ್ ಕದ್ದಂತ ಬಸು. ಕಾಲಹರಣ. 6-6 ಸಮಬಲ. Second half first time out. Yes, ಮತ್ತು ದಾಳಿಯಲ್ಲಿ ಸಂಖ್ಯೆ 4ರ ರವಿ. ಉತ್ತಮ ದಾಳಿ ಗಮನ ಮಾಡ್ತಾ ಇದ್ದಾರೆ ರವಿ. ಯಾವುದೇ ಅಂಕದ ಗಳಿಕೆ ಇಲ್ಲ. ಬಸು ಮಾಡು ಇಲ್ಲವೇ ಮಡಿ ದಾಳಿ, do or die. ಉತ್ತಮ ದಾಳಿ, ಅಂಕವನ್ನು ತರಲೇಬೇಕಾದಂತಹ ಸನ್ನಿವೇಶ. ಉತ್ತಮವಾದಂತಹ ಹಿಡಿತ ಬಸ್ಸು ರೆಡಿಗೊಸಾಯ್ ಹಿಡಿತಕ್ಕೊಸಾಯ್. ಮಾಡು ಇಲ್ಲವೇ ಮಡಿ ದಾಳಿ. ಉತ್ತಮವಾದಂತಹ ಹಿಡಿತ ರವಿ, ರೈಡರ್ ಔಟ್. ಮತ್ತು ದಾಳಿಯಲ್ಲಿ ನವೀನ, ಉದ್ದನೆಯ ನವೀನ, ಉತ್ತಮವಾದಂತ ಹಿಡಿತ ನವೀನನ ಬಂಧನ. 8-7. ಕೊನೆಯ 4 ನಿಮಿಷಗಳ ಕಾಲಾವಕಾಶ ಬಾಕಿ ಇರ್ತದೆ ಈ ಒಂದು ಪಂದ್ಯಾಟದ ಮುಕ್ತಾಯಕ್ಕೆ. ಮುಂದಿನ ಪಂದ್ಯಾಟಕ್ಕಾಗಿ ಜನ್ಕಡ್ಕಲ್ ವರ್ಸಸ್ ಬಗನೆ ಆದಷ್ಟು ಬೇಗ.
ಕಾಲಹರಣ, ಯಾವುದೇ ಅಂಕದ ಗಳಿಕೆ ಇಲ್ಲ. ಮತ್ತೆ ಪ್ರಶಾಂತ. 8-7, ಕೇವಲ ಒಂದು ಅಂಕೆಯ ಮುನ್ನಡೆಯಲ್ಲಿ ಹೊಸೂರು. ಮತ್ತೆ ದಾಳಿ ಪ್ರಶಾಂತ. ಉತ್ತಮವಾದಂಥ ದಾಳಿಗೆ ಮನ ಮಾಡ್ತಾ ಇದ್ದಾರೆ. Bonus point. 8-8ರ ಸಮಬಲ. ಸಾಕಷ್ಟು ರೋಚಕ ಹಂತವನ್ನು ತಲುಪ್ತಾ ಇದೆ ಈ ಒಂದು ಪಂದ್ಯಾಟ. ಈ ಒಂದು ಪಂದ್ಯಾಟದ ಮುಕ್ತಾಯಕ್ಕೆ ಕೊನೆಯ 3 ನಿಮಿಷಗಳ ಕಾಲಾವಕಾಶ ಇರ್ತದೆ. ಇರುವ ತಂಡದ ಕಪ್ತಾನರ ಗಮನಕ್ಕೆ ಕೊನೆಯ 3 ನಿಮಿಷ. 8-8ರ ಸಮಬಲ. ಮತ್ತೆ ದಾಳಿಯಲ್ಲಿ ಬಾಲು, ಯಾವುದೇ ಅಂಕದ ಗಳಿಕೆ ಇಲ್ಲ. ಪ್ರಶಾಂತ ಉತ್ತಮ ಅಂತ ದಾಳಿಗೆ ಮನ ಮಾಡ್ತಾ ಇದ್ದಾರೆ ಪ್ರಶಾಂತ. ಥರ್ಡ್ ರೈಡ್, ಮಾಡು ಇಲ್ಲವೇ ಮಡಿದಾಳಿ. ಥರ್ಡ್ ರೈಡ್. 8-8ರ ಸಮಬಲದೊಂದಿಗೆ ಈ ಒಂದು ದಾಳಿಯಲ್ಲಿ ಅಂಕವನ್ನು ಪಡೆಯಲೇಬೇಕಾದಂತ ಸನ್ನಿವೇಶ. ಕೊನೆಯ 2 ನಿಮಿಷ, ಈ ಒಂದು ಪಂದ್ಯಾಟದ ಮುಕ್ತಾಯಕ್ಕೆ ಕೊನೆಯ 2 ನಿಮಿಷ. 2 ಪಾಯಿಂಟ್ಸ್. 10-8. ಮತ್ತೆ ದಾಳಿಯಲ್ಲಿ ಪ್ರಶಾಂತ, ಸತತ ದಾಳಿಯಲ್ಲಿ ಪ್ರಶಾಂತ. 10-8, 10-8. ಉತ್ತಮವಂತ ದಾಳಿಗೆ ಮನ ಮಾಡ್ತಾ ಇದ್ದಾರೆ ಪ್ರಶಾಂತ. ಪ್ರಶಾಂತನ ಬಂಧನ. ಇದೀಗ 11-8. Time out over. 11-8. ಕೊನೆಯ 1 ನಿಮಿಷ, ಕೇವಲ 3 ಅಂಕೆಯ ಮುನ್ನಡೆ. 11-8. ಇದೀಗ ದಾಳಿಯಲ್ಲಿ ಅದು ಸಂಖ್ಯೆ 7ರ ವಾಸು. ಉತ್ತಮ ದಾಳಿಗೆ ಮನ ಮಾಡ್ತಾ ಇದ್ದಾರೆ.
ಉತ್ತಮ ಅಂತ ದಾಳಿಗೆ ಮನ ಮಾಡಿದ್ರು. 8-12. 4 ಅಂಕೆಯ ಮುನ್ನಡೆಯಲ್ಲಿ ಹೊಸೂರು. ಇವತ್ತಿನ ಈ ಎಲ್ಲ ಪಂದ್ಯಾಟದ ವಿಡಿಯೋಗಳು ಯೂಟ್ಯೂಬ್ ಚಾನಲ್ ಹಿಂದೂ ಮಹಾವೀರ ಎನ್ನುವಂಥ ಯೂಟ್ಯೂಬ್ ಚಾನಲ್ ಅಲ್ಲಿ ಸಿಗ್ಲಿಕ್ಕಿದೆ. ಎಲ್ಲರೂ ಕೂಡ ಆ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ಒಂದು ಪಂದ್ಯಾಟದ ಮುಕ್ತಾಯದೊಂದಿಗೆ 12-8ರಲ್ಲಿ ಹೊಸೂರು ತಂಡ ವಿಜಯಶಾಲಿಯಾಗಿ ಮುಂದಿನ ಹಂತಕ್ಕೆ ತೇರ್ಗಡೆಯನ್ನು ಹೊಂದ್ತಾ ಇದೆ. ಅದೇ ರೀತಿ ಗೋಳಿಹೊಳೆ ತಂಡವು ಕೂಡ ಮುಂದಿನ ಹಂತಕ್ಕೆ ತೇರ್ಗಡೆಯನ್ನು ಹೊಂದಿದೆ. ಇದೀಗ.